ನಮಸ್ಕಾರ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಾಸ್ತುವಿನ ವಿಷಯ ಕಳೆದ ಸಂಚಿಕೆಯ ಮುಂದುವರಿದ ಭಾಗ, ಅಂದರೆ ಆಯ ಎರಡನೆಯ ಭಾಗ. ಮೊನ್ನೆಯ ವೀಕ್ಷಕರು ಸಾಕಷ್ಟು ರೀತಿಯಲ್ಲಿ ಪ್ರಶ್ನೆಗಳನ್ನು ಮಾಡಿದರು. ಹಾಗೆಯೇ ಆಯದ ಲೆಕ್ಕ ಮಾಡುವಂತಹ ಪದ್ಧತಿಯನ್ನು ತಿಳಿಸಿಕೊಡಿ ಎಂದು ಕೇಳಿದರು. ಆಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಿ ಎಂದು ಹೇಳಿದರು. ಆ ಕಾರಣಕ್ಕಾಗಿ ಈ ಆಯ ಭಾಗ ಎರಡು ಮುಂದುವರಿದ ಸಂಚಿಕೆ. ತಮ್ಮ ಪ್ರಶ್ನೆಗಳಿಗೆ ಸಾಕಷ್ಟು ರೀತಿಯ ಪರಿಹಾರಗಳನ್ನು ನೀಡಬೇಕು ಎನ್ನುವ ಉದ್ದೇಶದಿಂದ ಆಯದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡುತ್ತಿರುವೆ. ಈ ಆಯವನ್ನು ನಾವು ಲೆಕ್ಕ ಮಾಡುವಾಗ ಉದ್ದ ಇಂಟು ಅಗಲ ಪ್ಲಸ್ ನೈನ್ ಒಟ್ಟು ಬಂದಂತಹ ಮೊತ್ತಕ್ಕೆ ಎಂಟರಿಂದ ಭಾಗಿಸಬೇಕು. ಆವಾಗ ಶೇಷ ಉಳಿಯುತ್ತದೆ. ಆ ಶೇಷವನ್ನು ಆಯ ಎಂದು ಪರಿಗಣಿಸಬೇಕಾಗುತ್ತದೆ. ಉದಾಹರಣೆಗೆ ಮೂವತ್ತು ಮತ್ತು ನಲವತ್ತು, ಥರ್ಟಿ ಬೈ ಫಾರ್ಟಿ ಸೈಟನ್ನು ಆಯ ಮಾಡಬೇಕು ಎಂದಾವಾಗ thirty into forty equals one thousand two hundred. ಮೂವತ್ತು ಇಂಟು ನಲವತ್ತು ಸಾವಿರದ ಇನ್ನೂರು, ಅದಕ್ಕೆ ಒಂಬತ್ತನ್ನು ಸೇರಿಸಬೇಕು, ಒಂದು ಸಾವಿರದ ಇನ್ನೂರ ಒಂಬತ್ತಾಯಿತು. ಈ ಸಾವಿರದ ಇನ್ನೂರ ಒಂಬತ್ತನ್ನ ಎಂಟರಿಂದ ಭಾಗಿಸಬೇಕು. ಒಂದು ಸಾವಿರದ ಇನ್ನೂರ ಒಂಬತ್ತು ಎಂಟರಿಂದ ಭಾಗಿಸಿದವಾಗ ಎಂಟು ಒಂದ್ಲೆ ಎಂಟು, ನಾಲ್ಕು ಉಳಿತು, ಸೊನ್ನೆ ಇದನ್ನು ಕೆಳಗಡೆ ಇಳಿಸ್ಕೊಂಡಾಗ ನಲವತ್ತಾಯ್ತು. ಎಂಟೈದ್ಲೆ ನಲವತ್ತು, ಸೊನ್ನೆ ಉಳ್ಕೊಳ್ತು, ಒಂಬತ್ತನ್ನ ಕೆಳಗಡೆ ಇಳಿಸ್ಕೊಂಡ್ವಿ, ಆವಾಗ ಎಂಟೊಂದ್ಲೆ ಎಂಟು, ಶೇಷ ಒಂದು ಉಳಿತು. ಈ ಒಂದು ಉಳಿದಿರುವಂತಹ ಶೇಷವನ್ನೇ ಆಯ ಎಂದು ಹೇಳುವುದು. ಇದೇ ರೀತಿ ನೀವು ಲೆಕ್ಕ ಮಾಡಿದವಾಗ ಎರಡು ಉಳಿದ್ರೆ ಧೂಮ್ರಾಯ, ಮೂರು ಉಳಿದ್ರೆ ಸಿಂಹಾಯ, ನಾಲ್ಕು ಉಳಿದ್ರೆ ಶ್ವಾನಾಯ, ಐದು ಉಳಿದ್ರೆ ವೃಷಭಾಯ, ಆರು ಉಳಿದ್ರೆ ಖರಾಯ, ಏಳು ಉಳಿದ್ರೆ ಗಜಾಯ, ಎಂಟು ಉಳಿದರೆ ಕಾಕಾಯ. ಹಾಗೆಯೇ ಸೊನ್ನೆ ಉಳಿದರೂ ಸಹಿತ ಅದನ್ನು ಕಾಕಾಯ ಅಂತಲೇ ಪರಿಗಣಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಸಿಂಹಾಯ ಬಂದಂತಹ ಜಾಗೆ ಇದ್ದಾವಾಗ ಅದರ ಎದುರು ಕಟ್ಟುವಂತಹ ಮನೆ ಗಜಾಯದಲ್ಲಿದ್ದರೆ ಒಳ್ಳೆಯದು ಎನ್ನುವ ಮಾತಿದೆ. ಕೆಲವರು ಸಿಂಹಾಯ ಒಳ್ಳೆಯದಲ್ವಾ, ಸಿಂಹಾಯದಲ್ಲೇ ಯಾಕೆ ಮನೆ ಕಟ್ಟಬಾರದು ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತದೆ. ಕೆಲವರು ಈ ರೀತಿಯ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದು ವೇಳೆ ನೀವು ಸಿಂಹಾಯದಲ್ಲಿಯೇ ಮನೆಯನ್ನು ಕಟ್ಟಬೇಕು ಎಂದು ತೀರ್ಮಾನಿಸಿದ್ದರೆ ನಿಮ್ಮ ನಿವೇಶನ ಗಜಾಯದಲ್ಲಿ ಇದ್ದಾವಾಗ ಮಾತ್ರ ನೀವು ಸಿಂಹಾಯದಲ್ಲಿ ಕಟ್ಟಬೇಕಾಗುತ್ತದೆ. ಸಿಂಹಾಯದಲ್ಲಿ ಮನೆಯನ್ನು ಕಟ್ಟಿಕೊಂಡರೆ ಪ್ರತಿ ಮೂರು ವರ್ಷಕ್ಕೆ ಒಂದು ಸಾರಿ ತಾವು ಹೊಸ ಹೊಸ ಆಸ್ತಿಯನ್ನು ಖರೀದಿ ಮಾಡಿಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ತಾವು ಆಸ್ತಿಯನ್ನು ಖರೀದಿ ಮಾಡಿಕೊಳ್ಳದಿದ್ದರೆ ಇದ್ದಂತಹ ಆಸ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಆ ಕಾರಣಕ್ಕೋಸ್ಕರ ಸಿಂಹಾಯದಲ್ಲಿ ದೇವಸ್ಥಾನವನ್ನು ನಿರ್ಮಿಸಬೇಕು ಎನ್ನುವುದು ವಾಡಿಕೆ. ಇನ್ನ ಕೆಲವೊಂದು ಜನರ ಪುಸ್ತಕಗಳಲ್ಲಿ, ಕೆಲವೊಂದು ಜನರ ಹೇಳಿಕೆಗಳಲ್ಲಿ ನಾವು ಆಯವನ್ನು ಮಾಡುವಾಗ ಮೊಣಕೈಯಿಂದ ಅಳೆಯಬೇಕು, ಪಾದದಿಂದ ಅಳೆಯಬೇಕು, ಹೆಜ್ಜೆಯಿಂದ ಅಳೆಯಬೇಕು, ಮನೆಯ ಯಜಮಾನನ ಮೊಳಕೈಯಿಂದ ಅಥವಾ ಯಜಮಾನತಿಯ ಮೊಳಕೈಯಿಂದ ಅಥವಾ ಮೇಸ್ತ್ರಿಯ ಮೊಳಕೈಯಿಂದ, ಈ ರೀತಿ ಕೆಲವೊಂದು ಪುಸ್ತಕಗಳಲ್ಲಿ, ಹಳೆಯ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಅಂದಿನ ಪುಸ್ತಕವನ್ನು ಬರೆಯುವಂತಹ ಸಂದರ್ಭದಲ್ಲಿ ತಿಳುವಳಿಕೆಯ ಮಟ್ಟ ಕಡಿಮೆ ಇತ್ತೋ ಅಥವಾ ಅದಕ್ಕೆ ಬೇಕಾದಂಥ ಪರಿಕರಗಳು ಇರಲಿಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ಅನುಮಾನ ಏನೆಂದರೆ, ಮೇಸ್ತ್ರಿಯ ಕೈ ಮೊಳಕೈ ಅಳತೆಯ ಉದ್ದ, ಮನೆಯ ಯಜಮಾನನ ಮೊಳಕೈ ಅಳತೆಯ ಉದ್ದ ಎರಡೂ ಒಂದೇ ಇರಲು ಸಾಧ್ಯವೇ ಇಲ್ಲ. ಇಲ್ಲಿ ಅಳತೆಯನ್ನ ಮಾಡುತ್ತಾ ಹೋದಾವಾಗ ವ್ಯತ್ಯಾಸ ಬಂದೇ ಬರುತ್ತದೆ. ಯಾವಾಗ ವ್ಯತ್ಯಾಸ ಬರುತ್ತದೋ ಆವಾಗ ಅದರ ಪರಿಣಾಮವನ್ನೇ ತಾವು ಅನುಭವಿಸಬೇಕಾಗುತ್ತದೆ, ಅದರ ಫಲಿತಾಂಶವನ್ನೇ ತಾವು ಉಣ್ಣಬೇಕಾಗುತ್ತದೆ. ಈ ಕಾರಣಕ್ಕಾಗಿ ಎಲ್ಲದೂ ಒಂದೇ ರೀತಿಯ ಅಳತೆ ಬರಲಿ, ಎಲ್ಲದೂ ಒಂದೇ ರೀತಿಯ ಫಲಿತಾಂಶ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಉದ್ದೇಶದಿಂದ ಇದನ್ನ ಫೀಟ್ಗಳಲ್ಲಿ ಅಳತೆ ಮಾಡಿ ಎಂದು ನನ್ನ ಸಲಹೆ. ಈ ಅಳತೆಯನ್ನು ಮಾಡುತ್ತಿರುವಾಗ ತುಂಬ ಸೂಕ್ಷ್ಮವಾಗಿ, ತುಂಬ ಕೇರ್ಫುಲ್ ಆಗಿ ಇದನ್ನು ಮಾಡಿಕೊಳ್ಬೇಕಾಗುತ್ತದೆ. ಒಂದು ವೇಳೆ ತಾವು ಲೆಕ್ಕವನ್ನು ತಪ್ಪಿದರೂ ಸಹಿತ ಅಳತೆಯ ಪ್ರಕಾರ, ನಿಖರವಾಗಿ ಇರುವಂತಹ ಅಳತೆಯ ಪ್ರಕಾರ ನಿಮ್ಮ ಆಯ ಯಾವ ರೀತಿ ಬಂದಿರುತ್ತದೋ ಅದರ ಪರಿಣಾಮವೇ ತಾವು ಅನುಭವಿಸುತ್ತೀರಿ, ಅದರ ಫಲಿತಾಂಶವನ್ನೇ ತಾವು ಅನುಭವಿಸುತ್ತೀರಿ. ನೀವು ಲೆಕ್ಕ ಮಾಡಿದ ಮಾತ್ರಕ್ಕೆ ಪರಿಣಾಮ ಫಲಿತಾಂಶ ಬೇರೆ ಆಗೋದಿಲ್ಲ. ನೀವು ಗೊತ್ತಿದ್ದು ಲೆಕ್ಕ ಮಾಡಿದರೂ ಸಹಿತ ಅದರ ಫಲಿತಾಂಶ ಒಂದೇ ಆಗಿರುತ್ತದೆ. ಧ್ವಜಾಯದಲ್ಲಿ ಮಾಡಿಕೊಂಡರೆ ಧ್ವಜಾಯದ ಫಲಿತಾಂಶ ಇರುತ್ತದೆ, ಧೂಮ್ರದಾಯಲ್ಲಿ ಧೂಮ್ರಾಯದಲ್ಲಿ ಮಾಡಿಕೊಂಡರೆ ಧೂಮ್ರಾಯದ ಫಲಿತಾಂಶ ಇರುತ್ತದೆ, ಸಿಂಹಾಯದಲ್ಲಿ ಮಾಡಿಕೊಂಡರೆ ಸಿಂಹಾಯದ ಫಲಿತಾಂಶ ಇರುತ್ತದೆ, ವೃಷಭಾಯದಲ್ಲಿ ಮಾಡಿಕೊಂಡರೆ ವೃಷಭಾಯದ ಫಲಿತಾಂಶ ಇರುತ್ತದೆ. ಲೆಕ್ಕ ತಪ್ಪಾದವಾಗಲೂ ಸಹಿತ ಅದರ ನಿಜವಾದ ಫಲಿತಾಂಶ ಈ ನಾನು ಹೇಳಿದ ಲೆಕ್ಕದ ಪ್ರಕಾರ ಏನು ಶೇಷ ಬರುತ್ತದೋ ಆ ಶೇಷದ ಫಲಿತಾಂಶವೇ ಆಗಿರುತ್ತದೆ. ಇದು ನಾನು ಕಣ್ಣಿಗೆ ಕಂಡಂತಹ ಸತ್ಯ. ಆ ಕಾರಣಕ್ಕಾಗಿ ತಾವು ಇದನ್ನ ಒಂದು ಸರಿ ಪ್ರಯತ್ನಿಸಿ. ಸಾಕಷ್ಟು ರೀತಿಯವರು ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಲೆಕ್ಕಗಳನ್ನು ಹೇಳಿರುತ್ತಾರೆ. ಅದಕ್ಕೆ ಮತ್ತೆ ಇದಕ್ಕೆ ತಾವು ಅನುಭವಿಸುತ್ತಿರುವ ಜೀವನದ ಲೆಕ್ಕಕ್ಕೆ ತಾಳೆ ಹೊಂದುತ್ತದೆಯಾ ನೋಡಿ. ಆಮೇಲೆ ತಮಗೆ ಅನುಭವಕ್ಕೆ ಬಂದ ಮೇಲೆ ತೀರ್ಮಾನಿಸಿ. ನಮಸ್ಕಾರ.